ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ವೀರೇಂದ್ರ ಹೆಗ್ಗಡೆಜಿ ಅವರಿಗೆ, ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆಜಿ ಅವರಿಗೆ. ಬಂಧುಗಳೇ, ಈಗಾಗಲೇ ಸಾಕಷ್ಟು ಪ್ರಾಸ್ತಾವಿಕವಾಗಿ ನಮ್ಮ ಹಿರೇಮಠಣ್ಣವರು ಮಾತಾಡಿದ್ದಾರೆ ಮತ್ತು ನಮ್ಮ ರಾಜ್ಕುಮಾರ್ ತೇಲ್ಕೂರಣ್ಣವರು ಸಹ ಮಾತಾಡಿದ್ದಾರೆ. ವಿಷಯ ತಮಗೆಲ್ಲ ಗೊತ್ತಿರೋಂಥದ್ದು, ಕಳೆದ ಸುಮಾರು ತಿಂಗಳಿಂದ ಸುಮಾರು ವರ್ಷಗಳಿಂದ ನಡೀತಾ ಇದೆ. ಏನಪ್ಪಾ ಅಂತಂದ್ರೆ ಒಂದೇ ಉದ್ದೇಶ, ನಮ್ಮ ಹಿಂದೂ ಧರ್ಮದ ಅಸ್ಮಿತೆಯನ್ನು ಕೊಲೆ ಮಾಡುವಂತ ಕೆಲಸ ಇವತ್ತೇನಪ್ಪ ಅಂದ್ರೆ ಸರ್ಕಾರ ಮಾಡ್ತಾ ಇದೆ ಬಂಧುಗಳೇ. ಯಾಕಂದ್ರೆ ಅನೇಕ ವರ್ಷಗಳ ಹಿಂದೆನೂ ಸಹ ಇದು ನಡ್ಕೊಂಡು ಬಂದಿದೆ. ಆದ್ರೆ ಇದು ಯಾವುದಕ್ಕೂ ಸಹ ನಾವು ತಲೆ ಕೊಡಬಾರ್ದು. ಮತ್ತೆ ಧರ್ಮಸ್ಥಳದ ಇವರೇನು ಎಸ್ ಐ ಟಿ ರಚನೆ ಮಾಡಿದ್ದಾರೆ, ಒಳ್ಳೆಯದು, ನಾವು ಸ್ವಾಗತ ಮಾಡ್ತೀವಿ. ಎಸ್ ಐ ಟಿ ತನಿಖೆ ಆಗಲಿ, ತಪ್ಪಿತಸ್ಥರಿಗೆ ಶಿಕ್ಷೆ ಆಗಲಿ. ಆದ್ರೆ ಅದ್ರ ಹಿಂದೆ ನಿಂತ್ಕೊಂಡು ಈ ಸಾಮಾಜಿಕ ಜಾಲತಾಣದಲ್ಲಿ ಏನು ಅವಾಚ್ಯವಾಗಿ ಮಾತಾಡೋದಿದೆ, ಇನ್ನೊಂದಿದೆ, ಅದು ನಿಲ್ಬೇಕು ಮೊದಲು. ಮತ್ತೆ ನಿನ್ನೆ ಒಂದು ಕೇಳ್ತಾವ್ ನೋಡಿರ್ಬೋದು ಎಲ್ಲರೂ ಟಿವಿಯಲ್ಲಿ, ಹದಿನೈದು ಸುಮಾರು ಹದಿನೈದು ಅಡಿ ಒಂದೊಂದು ಅವ್ರೇನ್ ಜಾಗ ತೋರಿಸ್ತಾ ಇದ್ದಾರೆ, ಒಂದೊಂದ್ ಕಡೆ ಹದಿನೈದು ಅಡಿ ಆಗಲ್ತಾ ಇದ್ದಾರೆ. ಯಾರಾದ್ರೂ ಸತ್ತವ್ರ ಹೆಣ ಹದಿನೈದು ಅಡಿ ಉಳ್ತಾರೇನೋ, ಇದು ಒಂದು ಪ್ರಶ್ನೆ ಇದೆ. ಹದಿನೈದು ಅಡಿ ಯಾರನ್ನ ಅಷ್ಟು ಕೆಳಗೆ ಕೆಳಗೆ ಯಾರು ಯಾವ ಹೆಣಗಳು ಉಳಲ್ಲ. ಸುಮ್ಮನೆ ಏನಪ್ಪಾ ಅಂದ್ರೆ ಇದು ಧರ್ಮಸ್ಥಳಕ್ಕೆ ನಮ್ಮ ಒಂದು ಹಿಂದೂ ಧರ್ಮದ ಒಂದು ಅಸ್ಮಿತೆಗೆ ಏನಪ್ಪಾ ಅಂದ್ರೆ ಹಸಿ ಬಳಿಯುವಂತ ಕೆಲಸ ಆಗ್ತಾ ಇದೆ. ತಮ್ಗೆಲ್ಲ ನೆನಪಿರೋದು, ಈ ಹಿಂದೆ ಕೂಡ ಒಂದು ಸುಮಾರು ಒಂದು ಏಳೆಂಟು ವರ್ಷದ ಹಿಂದೆ ಇದೇ ರೀತಿ ಶಬರಿಮಲೆ ಅಯ್ಯಪ್ಪ ಸ್ವಾಮಿಯ ಒಂದು ಕ್ಷೇತ್ರದಲ್ಲೂ ಸಹ ಈ ರೀತಿ ಏನಪ್ಪಾ ಅಂದ್ರೆ ಒಂದು ಮಸಿ ಬಳಿಯುವಂತ ಕೆಲಸ ಆಗ್ತಾ ಇತ್ತು. ತಾವೆಲ್ಲ ನೋಡಿದಿರಿ. ನೀವೆಲ್ಲ ಏನೇ ಮಾಡಿದ್ರು ನಮ್ಗಿರುವಂತ ಭಕ್ತಿ, ಇಲ್ಲಿ ಸೇರಿರ್ತಕ್ಕಂಥ ಸಾವಿರಾರು ಜನ ಭಕ್ತರ ಒಂದು ಭಕ್ತಿ ಯಾವತ್ತೂ ಸಹ ಧರ್ಮಸ್ಥಳದ ಬಗ್ಗೆ ಕಮ್ಮಿ ಆಗೋದಿಲ್ಲ. ನಾನು ಸರ್ಕಾರಕ್ಕೆ ಆಗ್ರಹ ಮಾಡ್ತೀನಿ, ಕೂಡಲೇ ಇರೋ ಸಾಮಾಜಿಕ ಜಾಲತಾಣದಲ್ಲಿ ಏನು ಧರ್ಮಸ್ಥಳದ ಬಗ್ಗೆ ಮತ್ತು ಶ್ರೀಗಳ ಬಗ್ಗೆ ಏನು ಮಸಿ ಬಳಿಯುವಂತ ಕೆಲಸ ಮಾಡ್ತಾ ಇದ್ದಾರೆ, ಅದು ನಿಲ್ಬೇಕು. ಯಾಕಂದ್ರೆ ಇವತ್ತಿನ ದಿನ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಒಂದು ಯೋಜನೆ, ಗ್ರಾಮಾಭಿವೃದ್ಧಿ ಯೋಜನೆ ಎಷ್ಟು ಕೆಲಸ ಮಾಡ್ತಾ ಇದೆ ಅಂತಂದ್ರೆ ತಮ್ಗೆಲ್ಲ ಬಹಳಷ್ಟು ಜನರಿಗೆ ಇದು ಗೊತ್ತಿಲ್ಲ. ಸುಮಾರು ವರ್ಷಗಳಿಂದ ಈ ಒಂದು ಸ್ವಸಹಾಯ ಸಂಘಗಳನ್ನು ಮಾಡಿ ಗ್ರಾಮೀಣ ಜಿಲ್ಲೆಯಲ್ಲಿ ಇರ್ತಕ್ಕ ಗ್ರಾಮೀಣ ಪ್ರದೇಶದಲ್ಲಿ ಇರ್ತಕ್ಕಂಥ ಕೃಷಿಕರಿಗಿರ್ಬೋದು, ಬಡವರಿಗಿರ್ಬೋದು, ರೈತರಿಗಿರ್ಬೋದು, ಅನೇಕ ಏನಪ್ಪಾ ಅಂದ್ರೆ ಸೌಲಭ್ಯಗಳನ್ನು ಇವತ್ತು ನಮ್ಮ ಧರ್ಮಸ್ಥಳ ಕ್ಷೇತ್ರ ಮಾಡ್ತಾ ಇದೆ. ಯಾಕಂದ್ರೆ ಇವತ್ತು ಅವರ ಸಾಮಾಜಿಕವಾಗಿ ಆರ್ಥಿಕವಾಗಿ ಬೆಳೆಯಲು ಇವತ್ತು ಅನೇಕ ಸ್ವಸಹಾಯ ಸಂಘಗಳನ್ನು ನಿರ್ಮಿಸಿ ಧರ್ಮಸ್ಥಳದ ಒಂದು ಗ್ರಾಮಾಭಿವೃದ್ಧಿ ಯೋಜನೆ ಅಡಿಯಲ್ಲಿ ಸಾಕಷ್ಟು ಕೆಲಸಗಳನ್ನು ಮಾಡ್ತಾ ಇದ್ದಾರೆ ಬಂಧುಗಳೇ. ಇದನ್ನೆಲ್ಲ ನಾವು ಇದನ್ನೆಲ್ಲ ಮನಗಂಡು ಇವತ್ತು ಏನಾಗ್ತಾ ಇದೆಯಪ್ಪ ಅಂದ್ರೆ ಗ್ರಾಮೀಣ ಪ್ರದೇಶಗಳಲ್ಲಿ ಇವತ್ತು ಹೆಣ್ಣು ಮಕ್ಕಳು ಏನಪ್ಪಾ ಅಂದ್ರೆ ಸ್ವಾಭಿಮಾನದಿಂದ ಬಾಳಕ್ಕೆ ಒಂದು ಅನುಕೂಲ ಮಾಡಿಕೊಟ್ಟಂತ ಯಾವ್ದಾದ್ರು ಕ್ಷೇತ್ರ ಇದೆ, ಧರ್ಮಸ್ಥಳ ಇದೆ. ಬಡವರಿಗಿರ್ಬೋದು, ಕೃಷಿಕರಿಗಿರ್ಬೋದು, ಅನೇಕರಿಗೆ ಏನಪ್ಪಾ ಅಂದ್ರೆ ಇವತ್ತಿನ ದಿನ ತಮ್ಗೆಲ್ಲ ಗೊತ್ತಿರಲಿ, ಸುಮಾರು ಈ ಒಂದು ಸುವಿಜ್ಞಾನ ನಿಧಿಯ ಅಡಿಯಲ್ಲಿ ಈ ವರ್ಷ ಅರವತ್ತು ಸಾವಿರ ಅರವತ್ತು ಸಾವಿರ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನವನ್ನು ಯಾರಾದ್ರೂ ಕೊಟ್ಟಿದ್ದಾರೆ ಅಂದ್ರೆ ಧರ್ಮಸ್ಥಳ ಕ್ಷೇತ್ರ ಕೊಟ್ಟಿದೆ ಬಂಧುಗಳೇ. ಅದೇ ರೀತಿಯಾಗಿ ಸುಮಾರು ಒಂದು ಇಪ್ಪತ್ತು ಸಾವಿರ ಒಂದು ಅಬಲೆಯರಿಗಿರ್ಬೋದು, ನಿರ್ಗತಿಕರಿಗಿರ್ಬೋದು ಏನಪ್ಪಾ ಅಂದ್ರೆ ಮಾಶಾಸನ ಕೊಡ್ತಾ ಇದೆ. ಮತ್ತು ಅನೇಕ ಶಾಲೆಗಳಲ್ಲಿ, ಒಂದು ಗ್ರಾಮೀಣ ಭಾಗದ ಶಾಲೆಗಳಲ್ಲಿ ಏನಪ್ಪಾ ಅಂದ್ರೆ ಗೌರವನ ಗೌರವದ ಗೌರವ ಶಿಕ್ಷಕರನ್ನು ತೆಗೆದುಕೊಂಡು ಅವ್ರಿಗೂ ಸಹ ಒಂದು ಗೌರವ ಧನವನ್ನು ಕೊಡ್ತಾ ಇದ್ದಾರೆ ಅಂತ ಯಾರಾದ್ರೂ ಇದ್ರೆ ಧರ್ಮಸ್ಥಳ ಕ್ಷೇತ್ರ. ಇಂಥ ಅನೇಕ ಕೆಲಸಗಳು ಇವತ್ತು ಮನೆಗಳು ಅನೇಕ ಸುಮಾರು ಒಂದು ಏಳುನೂರು ಮನೆಗಳು ಏನಪ್ಪಾ ಅಂದ್ರೆ ಗ್ರಾಮೀಣ ಪ್ರದೇಶಗಳಲ್ಲಿ ಮನೆಗಳು ಮತ್ತು ಶೌಚಾಲಯಗಳನ್ನು ಕಟ್ಟಿಕೊಟ್ಟಿದ್ದಾರೆ. ಅನೇಕ ಅನೇಕರ ಬಾಳುಗಳು ಇವತ್ತು ಏನಪ್ಪಾ ಅಂದ್ರೆ ನಮ್ಮ ಬಡವರ ಬಾಳುಗಳು ಹಸನಾಗ್ತಾ ಇದ್ದಾವೆ. ಇದಕ್ಕೆಲ್ಲ ಕಾರಣ ಧರ್ಮಸ್ಥಳ ಕ್ಷೇತ್ರದ ಒಂದು ಒಂದು ಸಾಮಾಜಿಕ ಕಳಕಳಿಯಿಂದ ಕೆಲಸ ಮಾಡ್ತಾ ಇದ್ದಾರೆ. ಅದನ್ನ ಏನಾರು ಮಾಡಿ ಹಾಳು ಮಾಡಬೇಕು. ಮತ್ತೆ ಇದ್ರ ಹಿಂದೆ ಈಗಾಗಲೇ ನಮ್ಮ ರಾಜ್ಕುಮಾರ್ ಅಣ್ಣವ್ರು ಹೇಳ್ದಂಗ ವಿದೇಶಿ ತಂತ್ರ ಇದೆ ಅಂದ್ರೆ ತಪ್ಪಾಗಲ್ಲ. ಯಾಕಂದ್ರೆ ಮತಾಂತರದ ಒಂದು ಬಹಳ ಬಹುದೊಡ್ಡ ಏನಪ್ಪಾ ಅಂದ್ರೆ ಒಂದು ಮತಾಂತರ ಮಾಡ್ಬೇಕನ್ನಂತ ಒಂದು ಒಂದು ಶಕ್ತಿ ಏನಪ್ಪಾ ಅಂದ್ರೆ ಇದ್ರಲ್ಲಿ ಕೆಲಸ ಮಾಡ್ತಾ ಇದೆ. ಅದು ಯಾರಿಗೂ ಅವಕಾಶ ಸಿಗ್ತಾರೆ. ಯಾಕಂದ್ರೆ ಧರ್ಮಸ್ಥಳದ ಇವತ್ತೇನೋ ಅದು ಒಂದು ಗ್ರಾಮಾಭಿವೃದ್ಧಿ ಯೋಜನೆ ಇದೆ, ಅವರು ಎಲ್ಲರೂ ಸ್ವಾವಲಂಬಿ ಬದುಕಲು ಅನುಕೂಲ ಮಾಡಿಕೊಡ್ತಾ ಇದ್ದಾರೆ. ಅದಕ್ಕಾಗಿ ಅವರಿಗೆ ಎಲ್ಲೂ ಯಾವ ಹೆಣ್ಮಕ್ಳನ್ನ, ಬಡ ಹೆಣ್ಮಕ್ಳನ್ನ ಇರ್ಬೋದು, ರೈತರನ್ನ ಇರ್ಬೋದು, ಧರ್ಮಾಂತರ ಮಾಡಕ್ಕೆ ಅವ್ರಿಗೆ ಆಗ್ತಾ ಇಲ್ಲ. ಅದು ಒಂದು ಉದ್ದೇಶ ಇಟ್ಕೊಂಡು ಏನಪ್ಪಾ ಅಂದ್ರೆ ಇವತ್ತು ಅವ್ರು ಹೊರಟಿದ್ದಾರೆ. ಅದಕ್ಕೆ ಕಳಂಕ ಬಳಿಯುವಂತ ಕೆಲಸ ಮಾಡ್ತಾ ಇದ್ದಾರೆ. ನಾನು ಸರ್ಕಾರಕ್ಕೆ ಆಗ್ರಹ ಮಾಡ್ತೀನಿ, ಕೂಡಲೇ ಎಸ್ ಐ ಟಿ ಇಂದ ಅವನೇನು ಗೋಮುಖ ವ್ಯಾಘ್ರ ಅವನೇನು ಮುಖವಾಡ ಹಾಕೊಂಡು ಬರ್ತಾ ಇದ್ದಾನೆ, ಅವ್ನು ಸುಮ್ಮನೆ ಜಾಗ ತೋರಿಸ್ತಾನೆ ಇದ್ದಾನೆ, ಇವ್ರು ಹೋಗ್ತಾನೆ ಇದ್ದಾರೆ, ಅಗಿತಾ ಇದ್ದಾರೆ. ಇದು ನಿಲ್ಬೇಕು. ಎಷ್ಟು ಅಂತ ಅಗಿತೀರಿ ನೀವು? ಒಂದು ಟಾರ್ಗೆಟ್ ಅನ್ನು ಕೊಡಿ. ಇನ್ನ ಎಷ್ಟು ಸರ್, ಇನ್ನ ಎಷ್ಟು ಜಾಗ ತೋರಿಸ್ತೀರಿ ನೀವು? ಹದಿನೈದು ತೋರ್ಸಾಗಿದೆ, ಇಲ್ಲಿ ತನಕ ಏನೂ ಸಿಕ್ಕಿಲ್ಲ. ಇನ್ನ ಎಷ್ಟು ದಿನ, ಎಷ್ಟು ತಿಂಗಳು, ಇನ್ನ ಎಷ್ಟು ಜಾಗ ನೀವು ಅಗಿತೀರಿ? ಸರ್ಕಾರಕ್ಕೆ ನಾನು ಪ್ರಶ್ನೆ ಮಾಡ್ತೀನಿ. ಇದು ನಿಲ್ಬೇಕು. ಇದೇನಪ್ಪ ಅಂದ್ರೆ ಬುಟಾಟಿಕೆ ನಡೀತಾ ಇದೆ. ಏನಾದ್ರೂ ಮಾಡಿ ಧರ್ಮ ಉಳಿಬೇಕಂತ ನಡೀತಾ ಇದೆ. ಆದ್ರೆ ಒಂದು ಕಡೆ ನಾನು ಹೇಳಕ್ ಬಯಸ್ತೀನಿ, ಇವತ್ತಿನ ದಿನ ಸುಮಾರು ಐದು ನೂರು ವರ್ಷಗಳ ಹಿಂದೆಯಿಂದನೂ ನಮ್ಮ ಹಿಂದೂ ಧರ್ಮ ಉಳಿಬೇಕಂತ ಮುನ್ನೂರು ವರ್ಷ ಮೊಘಲರಾದ್ರು, ಎರಡು ನೂರು ವರ್ಷ ಬ್ರಿಟಿಷರಾದ್ರು, ಅವ್ರ ಕಡೆಯಿಂದ ನಮ್ಮ ಹಿಂದೂ ಧರ್ಮ ಒಡೆಯಕ್ಕಾಗಿಲ್ಲ. ಇವತ್ತು ಬಂದಂತ ಈ ಏನು ಎಡಬಿಡಂಗಿಗಳು ಏನು ಮಾಡ್ತಾ ಇದ್ದಾರೆ, ಅವ್ರಿಗೂ ಸಹ ಯಾವುದೇ ಧರ್ಮ ಒಡೆಯಕ್ಕಾಗಲ್ಲ ಅಂತ ನಾನು ಖಂಡಾಘೋಷಿತವಾಗಿ ಹೇಳಕ್ ಬಯಸ್ತೀನಿ ಬಂಧುಗಳೇ. ಅದಕ್ಕೆ ನನ್ನ ಆಗ್ರಹ ಇದೆ, ಇವತ್ತು S I T S I T ಏನಪ್ಪಾ ಅಂದ್ರೆ ಕೂಡಲೇ ಬಂದ್ ಮಾಡಬೇಕು. ಮತ್ತೆ ಆ ಎಸ್ ಐ ಟಿ ಯಾರು ಅವನು ಇದಾನೆ ಗೋಮುಖ ವ್ಯಾಘ್ರ ಅವನು ಮುಖವಾಡ ಹಾಕೊಂಡು ಬರ್ತಾ ಇದ್ದಾನೆ, ಮೊದಲು ಅವನು ತನಿಖೆ ಹಾಕ್ಬೇಕು, ಮೊದಲು ಅವನ ಪೂರ್ವಾಪರ ವಿಚಾರಣೆಗಳಾಗಬೇಕು. ಮತ್ತೆ ಈಗಾಗಲೇ ನಮ್ಮ ಹಿರೇಮಠಣ್ಣವ್ರು ಹೇಳ್ದಂಗೆ ಈ ಸಾಮಾಜಿಕ ಜಾಲತಾಣದಲ್ಲಿ ಏನು ಐದಾರು ಜನ ಏನು ಅವಶ್ಯವಾಗಿ ಬೈಯೋದಿರ್ಬೋದು, ಯೂಟ್ಯೂಬರ್ಸ್ಗಳಿರ್ಬೋದು, ಅವ್ರನ್ನೆಲ್ಲರೂ ಮೊದಲು ಒತ್ತು ಒಳಗೆ ಹಾಕ್ಬೇಕು, ಹಾಕಿ ಅವ್ರ ಎನ್ಕ್ವೈರಿ ಆಗ್ಬೇಕಂತ ನಮ್ಮ ಎಲ್ಲ ಇಲ್ಲಿ ಬಂದಿರ್ತಕ್ಕಂಥ ಎಲ್ಲ ನಮ್ಮ ಧರ್ಮಸ್ಥಳದ ಮತ್ತೆ ನಮ್ಮ ಭಕ್ತಾದಿಗಳ ಒಂದು ಆಗ್ರಹ ಇದೆ ಅಂತ ಹೇಳ್ತಾ ನಾನು ಈ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಧರ್ಮಸ್ಥಳಕ್ಕೆ, ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಭಾರತ್ ಮಾತಾ ಕಿ ವಂದೇ.
ಧನ್ಯವಾದಗಳು
ಒಂದೇ ನಮ್ಮೆಲ್ಲ.
ಭಕ್ತರಿಗೆ ನಮಸ್ಕಾರಗಳು. ಇವತ್ತು ಶ್ರೀ ಕ್ಷೇತ್ರ ಧರ್ಮಸ್ಥಳ ಭಕ್ತಾಭಿಮಾನಿಗಳ ಕಲಬುರಗಿ ಜಿಲ್ಲೆ ವತಿಯಿಂದ ನಾವೆಲ್ಲರೂ ಒಂದು ಬೃಹತ್ ಜಾಗೃತ ಅಭಿಯಾನ ಯಾತ್ರಾ ಇವತ್ತು ನಾವು ಪ್ರಾರಂಭ ಮಾಡಿದ್ದೇವೆ. ಈ ಬೃಹತ್ ಅಭಿಯಾನ ಯಾತ್ರದ ಉದ್ದೇಶ ಏನಂದ್ರೆ, ಕಳೆದ ಒಂದು ತಿಂಗಳಿಂದ ಶ್ರೀ ಕ್ಷೇತ್ರ ಧರ್ಮಸ್ಥಳ, ಪವಿತ್ರವಾದ ಧರ್ಮಸ್ಥಳದ ಬಗ್ಗೆ ಆಗಿರ್ಬೋದು, ಮತ್ತೆ ಧರ್ಮಾಧಿಕಾರಿಗಳ ಬಗ್ಗೆ ಆಗಿರ್ಬೋದು, ಕಳೆದ ಹನ್ನೊಂದನೇ ತಾರೀಕಿನಂದು ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ಸಿವಿಲ್ ಪ್ರಧಾನ ನ್ಯಾಯಾಲಯದಲ್ಲಿ ಒಬ್ಬರು ಅನಾಮಧೇಯ ವ್ಯಕ್ತಿ ಹೋಗಿ ಸೀಲ್ಡ್ ಕವರ್ ಅಲ್ಲಿ ಒಂದು ಪೆಟಿಷನ್ ಹಾಕ್ತಾರೆ. ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಅಂತ ಹೇಳೋ ಅದಕ್ಕೆ ಸಿ ಆರ್ ಪಿ ಸಿ ಅಲ್ಲಿ one eighty three B N S ಆಗಿದೆ. ಆತರ ಒಂದು statement B N one sixty four statement ಕೊಡ್ತಾರೆ. ಆ ಸ್ಟೇಟ್ಮೆಂಟ್ ಕೊಟ್ಟಿದ್ದು ಅಲ್ಲಿ ಅವರ ಅವರ ವಕೀಲರಿಗೆ ಹೇಳ್ತಾರೆ, ನಾನು ಕೂಡ ಅವ್ರಿಗೆ ಸಹಾಯ ಮಾಡ್ತೇನೆ, ಈ ಪೆಟಿಷನರ್ಗೆ ಏನು ಅವ್ರಿಗೆ ಅನಕ್ಷರಸ್ಥರಿದ್ದಾರೆ, ಅವ್ರಿಗೆ ಯಾವ ತಿಳುವಳಿಕೆ ಇಲ್ಲ ಅಂತಂದಾಗ ಮಾನ್ಯ ನ್ಯಾಯಾಧೀಶರು ಏನ್ ಮಾಡ್ತಾರೆ ಅಂದ್ರೆ, ನಿಮಗೆ ಅವಕಾಶ ಇಲ್ಲ, ದೂರುದಾರರು ಅಷ್ಟೇ ಬರಬೇಕು ಅಂತ ಆ ದೂರುದಾರರು ಒಬ್ಬರೇ ಬಂದು ಸೀಲ್ ಕವರ್ ಅಲ್ಲಿ ಅವರ ಹೇಳಿಕೆಯನ್ನು ಕೊಡ್ತಾರೆ, ಪ್ರಕರಣ ದಾಖಲಾಗುತ್ತೆ. ಆದ್ರೆ ಕೆಲವು ನಕಲಿ ಹೋರಾಟಗಾರರು, ನಕಲಿ ಯೂಟ್ಯೂಬರ್ಗಳು ಏನ್ ಮಾಡ್ತಾರೆ ಅಂದ್ರೆ, ಈ ಸೀಲ್ ಕವರ್ ಅಲ್ಲಿ ನ್ಯಾಯಾಧೀಶರನ್ನು ಹೊರತುಪಡಿಸಿ ಯಾರಿಗೂ ಆ ವಿಷಯ ಗೊತ್ತಿಲ್ಲ. ಆದ್ರೆ ಇವರು ಇಲ್ಲ ಸಲ್ಲದ ಧರ್ಮಸ್ಥಳದ ಬಗ್ಗೆ ಆಗಿರ್ಬೋದು, ಧರ್ಮಾಧಿಕಾರಿಗಳ ಬಗ್ಗೆ ಆಗಿರ್ಬೋದು, ಮನಸ್ಸಿಗೆ ಬಂದ ಹಾಗೆ ಏಕವಚನದಲ್ಲಿ ಸಂವಿಧಾನ ನಮಗೆ ವಾಕ್ ಸ್ವಾತಂತ್ರ್ಯ ಕೊಟ್ಟಿದೆ ಅಂತ ಹೇಳಿ ಅದನ್ನ ದುರುಪಯೋಗ ಪಡಿಸಿಕೊಂಡು ಮನಸ್ಸಿಗೆ ಬಂದ ಹಾಗೆ ಕಳೆದ ಒಂದು ತಿಂಗಳಿಂದ ಒದರ್ತಾ ಇದ್ದಾರೆ, ಒದರ್ತಾ ಇದ್ದಾರೆ, ತಮ್ಮೆಲ್ಲರಿಗೂ ಗೊತ್ತಿರೋ ವಿಷಯನೇ. ಅದರಂತೆ ನಾವು ಶ್ರೀ ಕ್ಷೇತ್ರದ ಭಕ್ತರೆಲ್ಲರೂ ಸೇರಿ ಒಂದು ಜಾಗೃತ ಅಭಿಯಾನ, ಮಂಜುನಾಥ ಏನು ಶ್ರೀ ಕ್ಷೇತ್ರ ಪವಿತ್ರವಾದ ಸ್ಥಳ ಇದೆ, ಅದಕ್ಕೆ ಕಳಂಕ ಬರಬಾರದು, ಈ ಕಳಂಕ ತರ್ತಾ ಇರುವವರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ದಾಖಲು ಮಾಡಬೇಕು, ಮತ್ತೆ ಪೂಜ್ಯರ ಜೊತೆ ನಾವೆಲ್ಲರೂ ಇದ್ದೇವೆ ಅನ್ನೋ ಉದ್ದೇಶದಿಂದ ಸಾವಿರಾರು ಭಕ್ತರಾಗಲು ಸೇರಿ ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವೊಂದು ಮನವಿ ಪತ್ರ ಸಲ್ಲಿಸ್ತಾ ಇದ್ದೇವೆ. ನಮ್ಮ ಮನವಿ ಪತ್ರ ಏನಂದ್ರೆ, ಈ ಐದು ಜನ ಸಲೀಂ ಎಂ ಡಿ ಆಗಿರ್ಬೋದು, ಗಿರೀಶ್ ಮಟ್ಟಣ್ಣ, ಅವನು ಬಾಂಬ್ ನಲ್ಲಿ ಬಾಂಬ್ ಇಟ್ಟ, ನಮ್ಮ ನ್ಯಾಯ ದೇಗುಲಕ್ಕೆ ಬಾಂಬ್ ಇಟ್ಟ ಮನುಷ್ಯ ಎರಡ್ ಸಾವಿರದ ಮೂರ್ನಾಲ್ಕರಲ್ಲಿ, ಅಂತವರು ಪವಿತ್ರವಾದ ಧರ್ಮಸ್ಥಳದ ಬಗ್ಗೆ ಅವಹೇಳನಕಾರಿ ಆಗಿರ್ಬೋದು, ಪೂಜ್ಯರ ಬಗ್ಗೆ ಪೂಜ್ಯರನ್ನು ಏಕವಚನದಲ್ಲಿ ನಿಂದಿಸುವ ಮಾಡ್ತಾ ಇದ್ದಾರೆ. ಅವರ ವಿರುದ್ಧ ಈಗಾಗಲೇ ಹಲವಾರು ಪ್ರಕರಣಗಳು ದಾಖಲಾಗಿದ್ದಾವೆ. ನಾವು ಕೂಡ ಮಾನ್ಯ ಪೊಲೀಸ್ ಆಯುಕ್ತರಿಗೆ ನಾಳೆ ಇರ್ಬೋದು, ಇವತ್ತು ನಾವು ದೂರು ಕೊಡ್ತಾ ಇದ್ದೇವೆ. ಪ್ರತ್ಯೇಕವಾಗಿ ಐದು ಜನ ಏನು ಸುಳ್ಳುಗಾರರಿದ್ದಾರೆ, ಇವ್ರ ಮೇಲೆ ಪ್ರಕರಣ ದಾಖಲಾಗಬೇಕು ಅಂತ ನಾವು ಹೇಳ್ತಾ ಇದ್ದೇವೆ. ಆದ್ರೆ ನಮ್ಮ ಒಂದು ಬೇಡಿಕೆ ಏನಿದೆ ಅಂದ್ರೆ, ಎಸ್ ಐ ಟಿ ಈಗಾಗಲೇ ಫಾರ್ಮೇಶನ್ ಇಪ್ಪತ್ತೆರಡನೇ ತಾರೀಕಿಗೆ ಸರ್ಕಾರ ಮಾಡಿದೆ. ಎಸ್ ಐ ಟಿಯಲ್ಲಿ ಪ್ರಮುಖ ಇಪ್ಪತ್ತು ಜನ I P S ಅಧಿಕಾರಿಗಳನ್ನು ನೇಮಕ ಮಾಡಿದ್ದಾರೆ. ಈಗಾಗಲೇ ಅದು ತನಿಖೆ ನಡೀತಾ ಇದೆ. ತನಿಖೆ ನಡೆಯುವ ಹಂತದಲ್ಲಿ ನಾವು ಯಾವ ಭಕ್ತರು ಕೂಡ ಅದರ ಬಗ್ಗೆ ಮಾತನಾಡುವ ಅವಶ್ಯಕತೆ ಇಲ್ಲ. ತಮ್ಮ ಮಾಧ್ಯಮದಲ್ಲಿ ಎಲ್ಲ ಪ್ರಚಾರ ಆಗಿದೆ. ಇದರ ಜೊತೆಗೆ ಈ ನಕಲಿ ಯೂಟ್ಯೂಬರ್ಗಳು ಮಾಧ್ಯಮ ಪ್ರತಿನಿಧಿಗಳನ್ನು ಕೂಡ, ಪ್ರತಿಷ್ಠಿತ ಮಾಧ್ಯಮ ಪ್ರತಿನಿಧಿಗಳನ್ನು ಕೂಡ ಹೊಡಿತಾರೆ ಅಂದ್ರೆ ಇವರಿಗೆ ಕಾನೂನು ಅಂದ್ರೆ ಗೊತ್ತಿಲ್ಲ. ನ್ಯಾಯಾಲಯ ಆದೇಶ ಇದೆ ಮಾತಾಡ್ಬೇಡ್ರೆ ಯಾವ ನ್ಯಾಯಾಲಯ ಸರಿ ಅಂತಾರೆ, ನ್ಯಾಯಾಲಯ ಆದೇಶ ಕೂಡ ಉಲ್ಲಂಘನೆ ಮಾಡ್ತಾರೆ. ಮತ್ತೆ ಧರ್ಮಾಧಿಕಾರಿಗಳ ಬಗ್ಗೆ ನಮ್ಮ ಕಲಬುರಗಿ ಜನರಿಗೆ ಗೊತ್ತಿಲ್ಲ. ಬರಗಾಲ ಪ್ರದೇಶದಲ್ಲಿ ಏನು ಎಪ್ಪತ್ತೆರಡು ಎಪ್ಪತ್ಮೂರ ನಾನು ಹುಟ್ಟಿರ್ಲಿಲ್ಲ, ಆದ್ರೂ ಕೂಡ ಆ ಸಮಯದಲ್ಲಿ ಧರ್ಮಾಧಿಕಾರಿಗಳು ಕಲಬುರಗಿಯಲ್ಲಿ ಅನ್ನ ಮತ್ತು ಬಟ್ಟೆ ವಿತರಣೆ ಮಾಡಿದ್ದಾರೆ. ಭಕ್ತಾದಿಗಳೇ, ಐವತ್ತು ವರ್ಷಗಳ ಹಿಂದೆ ನಮ್ಮ ಕಲಬುರಗಿಗೆ ಧರ್ಮಾಧಿಕಾರಿಗಳ ಒಂದು ಸಹಾಯ ಮಾಡಿದ್ದಾರೆ. ಹಲವಾರು ಸಾವಿರಾರು ಕಾರ್ಯಗಳು, ಸಾಮಾಜಿಕ ಕಾರ್ಯಗಳು ಮಾಡ್ತಾ ಇದ್ದಾರೆ. ಇವರ ಉದ್ದೇಶ ಒಂದೇ, ನಮ್ಮ ಧಾರ್ಮಿಕ ಕ್ಷೇತ್ರವನ್ನು ಹಾಳು ಮಾಡಬೇಕನ್ನೋದಿದೆ.